ವಿಘ್ನ ವಿನಾಯಕ ಏಕದಂತ ಎಂದು ಕರೆಸಿಕೊಳ್ಳುವ ಗಣೇಶ ಮೂರ್ತಿಯನ್ನ ಟಿಪಿ ರಸ್ತೆ ನಾಗವಲ್ಲಿಯಲ್ಲಿ ಅಗ್ನಿವಂಶ ಕ್ಷತ್ರಿಯರ ಶ್ರೀ ವಿನಾಯಕ ಯುವ ವೇದಿಕೆ ವತಿಯಿಂದ ಹದಿನೆಂಟನೇ ವರ್ಷದ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಇಂದು ವಿಸರ್ಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇದಕ್ಕೂ ಮುಂಚೆ ನಾಗವಲ್ಲಿ ಗ್ರಾಮದಲ್ಲಿ ಜಗಮಗಿಸುವ ವಿದ್ಯುತ್ ದೀಪ ಅಲಂಕಾರದಿಂದ ಸಿಂಗರಿಸಿ ರಾತ್ರಿ ಸಾವಿರಾರು ಭಕ್ತ ಸಮೂಹಕ್ಕೆ ಸಂಗೀತ ರಸಸಂಜೆ ಕಾರ್ಯಕ್ರಮವನ್ನು ಏರ್ಪಡಿಸಿ ಇಂದು ಮುಂಜಾನೆಯೇ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಿ, ಟ್ರ್ಯಾಕ್ಟರ್ ಗಾಡಿಗೆ ಹೂವಿನ ಮಂಟಪದ ಅಲಂಕಾರ ಮಾಡಿ ಸ್ವಾಮಿಯನ್ನ ಕೊಳ್ಳೇರಿಸಿ ಗ್ರಾಮದ ತುಂಬೆಲ್ಲ ವೀರಗಾಸೆ ಕುಣಿತ, ನಾಸಿಕ್ ಡೋಲ್, ಪಟಾಕಿ ಸಿಡಿಮದ್ದುಗಳೊಂದಿಗೆ ಯುವಕರುಗಳು ಡಿಜೆ ಸಂಗೀತಕ್ಕೆ ಕುಣಿಯುತ್ತಾ ರಸ್ತೆಯಲ್ಲೆಲ್ಲ ಸಂಚರಿಸಿ ಮಹಿಳೆಯರು ಭಕ್ತಿಪೂರ್ವಕವಾಗಿ ಸ್ವಾಮಿಗೆ ಪೂಜೆ ಮಾಡಿಸಿ ನೂರಾರು ಎಕರೆ ವಿಸ್ತೀರ್ಣವುಳ್ಳ ನಾಗವಲ್ಲಿ ಅಮಾನಿ ಕೆರೆಗೆ ವಿಸರ್ಜಿಸಲಾಯಿತು. ನಂತರ ಬಂದಿದ್ದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಮಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.